ಹಲಗೂರು ಮೂರನೇ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಪ್ರಚಂಡ ಗೆಲುವು ದಾಖಲಿಸಿದ್ದೇನೆ. ಅದಕ್ಕೆ ಗೆಲುವು ಕಾರಣ ನಮ್ಮ ಪಾರ್ಟಿ ಜೆಡಿಎಸ್ ಪಾರ್ಟಿಯ ಕಾರ್ಯಕರ್ತರು ಮತ್ತೆ ನಮ್ಮ ಲೀಡ್ರು, ಇವರೆಲ್ಲ ಕಾರ್ಯಕರ್ತರು ಕಾರಣರು. ಹಾಗಾಗಿ ಅವ್ರಿಗೆಲ್ಲ ನಾನು ಮೊದಲಾಗಿ ಧನ್ಯವಾದ ಅರ್ಪಿಸ್ತಿದ್ದೀನಿ. ಹಗಲು ಇರುಳೆಲ್ಲ ನನ್ನ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಬಹಳ ಶ್ರಮಪಟ್ಟು ನನ್ನನ್ನು ಗೆಲ್ಲಿಸಿದಾರೆ. ಅವ್ರಿಗೆಲ್ಲ ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ.
ಸರ್, ಈಗ ನಮ್ಮ ಈ ಚುನಾವಣೆಯಲ್ಲಿ ನನ್ನ ಜನತೆ ನನಗೆ ಅತಿ ಲೀಡಲ್ಲಿ ಗೆಲ್ಲಿಸಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ನನ್ನ ಅಧಿಕಾರ ಅವಧಿ ಅಂದರೆ ಬ್ಯಾಂಕಿನ ಸೇವೆ 15 ವರ್ಷ ಇದೆ. 15 ವರ್ಷದಲ್ಲಿ ಇದು 20ನೇ ವರ್ಷ ಇದಕ್ಕೆ ಕಾಲಿಡ್ತಾ ಇದ್ದೀನಿ. ನನ್ನ ಜನತೆ ನಾನು ಅಷ್ಟೇ ಅವ್ರಿಗೆ ಸಹಾಯ ಹೆಲ್ಪ್ ಮಾಡಿದ್ದೀನಿ. ಮುಂದೆನೂ ಅದನ್ನು ನಾನು ಉಳಿಸ್ಕೊ ಹೋಗ್ತೀನಿ. ಅತಿ ಹೆಚ್ಚು ನನ್ನ ಈ ವರ್ಷದಲ್ಲಿ ಅತಿ ಬ್ಯಾಂಕಿನಲ್ಲಿ 101 ಕೋಟಿ 25 ಲಕ್ಷ ಲಾಭದ ಅಂಶದಲ್ಲಿ ಮಾಡಿದ್ದೀನಿ. 5 ವರ್ಷನೂ ಅವಾರ್ಡ್ ತಗೊಂಡಿದ್ದೀನಿ ಸ್ಟೇಟ್ ಲೆವೆಲ್ಲಿ. ಅದೇ ರೀತಿ ನಾನು ಜನತೆಗೆ ಹೇಳ್ತಾ ಇದ್ದೀನಿ, ಹಿಂಗೆ ನಾನು ಮುಂದುವರಿಸಿ ಜನಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಂತ ನನ್ನ malavalli ತಾಲೂಕು ಮತ್ತು ನನ್ನ ಕಿರ್ಗಾವಲ್ ಭಾಗದ ಜನತೆಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅವರ ಸೇವೆಯಲ್ಲಿ ನಾನು ಯಾವಾಗಲೂ ನಿರಂತರವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ನಾನು ಮುಂದೆನೂ ಸೇವೆ ಮಾಡ್ತೇನೆ ಸರ್.
ಒಂದು ಈ malavalli ತಾಲೂಕಿನ PLD ಬ್ಯಾಂಕಿನ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಕಿರ್ಗಾವಲು 2 ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ನಾನು ನಮ್ಮೆಲ್ಲ ಮತದಾರರು ಹಾಗೂ ನಮ್ಮೆಲ್ಲ ಜಾತ್ಯತೀತ ಜನತಾದಳದ ಮುಖಂಡರುಗಳ ಎಲ್ಲರ ಸಹಕಾರದಿಂದ ಇವತ್ತು ಗೆದ್ದಿದ್ದೀವಿ. ಹಾಗೆ ನಮ್ಮೆಲ್ಲ ಈಗ ಹೆಚ್ಚು ಕಡಿಮೆ ಒಂದು 6ರಿಂದ 8 ಗೆದ್ದಿದ್ದೀವಿ. ಬೋರ್ಡ್ ಹಿಡಿಯೋದಂತ ಖಚಿತ. ಹಿಂದೆ ಕೂಡ 5 ವರ್ಷದಲ್ಲಿ ನಮ್ಮ ಜೆಡಿಎಸ್ ಬೆಂಬಲಿತ ಬೋರ್ಡ್ ಇದ್ದು ಬ್ಯಾಂಕ್ನ ಅಭಿವೃದ್ಧಿ ಪಥದ ಕರ್ಕೊಂಡಿದ್ದಾರೆ. ಅವರೆಲ್ಲ ಹಿರಿಯ ಏನು ನಿರ್ದೇಶಕರಿದ್ದಾರೆ, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ನಿಂದ ಏನು ರೈತರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ತೋರಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಈ ನನ್ನ ಗೆಲುವಿಗೆ ಕಾರಣೀಭೂತರಾದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಟೋಟಲು ಈಗ ನಾವು 45 ಓಟಿಂದ 45 ಓಟು ಅಂತರದಲ್ಲಿ ಗೆದ್ದಿದ್ದೀವಿ.
ಅಂತರ ಒಟ್ಟು ಟೋಟಲ್ ಎಷ್ಟಿತ್ತು ಓಟು?
45 ಸರ್, ಟೋಟಲ್ 133 ಓಟು 32, 32 ಮತದಾನ ನಡೆದಿದೆ. ಅದರಲ್ಲಿ 45 ಮತಗಳ ಅಂತರದಿಂದ ಗೆದ್ದಿದ್ದೀವಿ ಸರ್.
ಈ ಗೆಲುವಲ್ಲ, ಇದು ನಮ್ಮ ಕ್ಷೇತ್ರದ ಜನ ನನಗೆ ಕೊಟ್ಟಿರೋ ಜವಾಬ್ದಾರಿ ಅಂತ ನಾನು ಬಯಸ್ತೀನಿ. ಜೊತೆಗೆ ನಮ್ಮ ಕಾರ್ಯಕರ್ತರು ಶ್ರಮ ಬಿದ್ದವರಲ್ಲ, ಅದ್ರ ಮುಂದೆ ಏನೂ ಅಲ್ಲ. ಆಮೇಲೆ ಯಾರೂ ದೊಡ್ಡವರಲ್ಲ, ಮತದಾರನೇ ದೊಡ್ಡವನು ಅಂತ ನಾನು ಬಯಸ್ತೀನಿ. ಜೊತೆಗೆ ನಮ್ಮ ಸ್ನೇಹಿತರುಗಳು ಅನೇಕರು, ಒಬ್ಬರ ಹೆಸರು ಹೇಳೋದು ಕಷ್ಟ ಆಗ್ತೀನಿ, ಎಲ್ಲ ಶ್ರಮಿಸವ್ರೆ, ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ ನನ್ನ ಮುಖಾಂತರ.
ಎಷ್ಟು ಅಂತರದಿಂದ ಗೆದ್ದಿದ್ರಿ? ಎಷ್ಟು ಅಂತರದಿಂದ ಗೆದ್ದಿದ್ರಿ?
100 ಓಟ್ ಲೀಡು.
100.
ಕ್ಷೇತ್ರದ ಕಸ್ಬಾ 2 ಅಭ್ಯರ್ಥಿಯಾಗಿ ನನ್ನನ್ನ ಕಸ್ಬಾ 2 ರೈತ ಬಾಂಧವರು ಅತ್ಯಧಿಕ ಅಂದ್ರೆ ನಮ್ಮ ಪ್ರತಿಸ್ಪರ್ಧಿ ಗಿಂತ 52 ಮತಗಳ ಅಂತರದಿಂದ, ಆಮೇಲೆ ಪಕ್ಷ ಜೆಡಿಎಸ್ ಮತ್ತು ನಮ್ಮ ಬಿಜೆಪಿ ಪಕ್ಷದ ಇಬ್ಬರು ಕಾರ್ಯಕರ್ತರು ಕೂಡ ಜೊತೆಗೂಡಿ ರೈತರನ್ನ ನಮಗೆ ಮತ ಹಾಕುವ ಮೂಲಕ ನಮ್ಮನ್ನ ಗೆಲ್ಲಿಸಿದ್ದಾರೆ. ಮತ್ತೆ ಎಲ್ಲಾ ಸ್ನೇಹಿತರುಗಳು ಕೂಡ ನಮ್ಮನ್ನ ಗೆಲ್ಲಿಸಿದ್ದಾರೆ. ಅದರಿಂದ ಎಲ್ಲ ರೈತ ಬಾಂಧವರಿಗೆ ಮತ್ತೆ ಸ್ನೇಹಿತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ಅಲ್ಲಿ ನಮಗೆ ಬಂದಿರುವ ಪ್ರಕಾರ malavalli ತಾಲೂಕಿನಲ್ಲಿ 10ರಲ್ಲಿ 8 9 ಜೆಡಿಎಸ್ ಕೂಡ, ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. 9 ಅದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಆದ್ರಿಂದ ಎಲ್ಲ malavalli ತಾಲೂಕಿನ ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಮತ ಹಾಕಿದಂತ ಎಲ್ಲಾ ರೈತ ಬಾಂಧವರಿಗೂ ಕೂಡ ಧನ್ಯವಾದಗಳನ್ನ.
ಇಂದಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಲ್ಲಿ ನನ್ನನ್ನ ಮಾಡಿದ ಎಲ್ಲ ಸಮಸ್ತ ಸದಸ್ಯರಿಗೂ ನನ್ನ ಅನಂತ ಅನಂತ.
ಕೈ ತೆಗಿರಿ ಕೈ.
ಬಾಯಣ್ಣ ಬಿಟ್ಟದೆ.
malavalli ತಾಲೂಕಿನ ಮತದಾರ ಬಂಧುಗಳಿಗೆ ಅವರ ಪಾದಕ್ಕೆ ನಮಸ್ಕರಿಸ್ತಾ, ಇವತ್ತು ಏನು ಪಿ ಕಾರ್ಡ್ ಬ್ಯಾಂಕ್ಗೆ 14 ಕ್ಷೇತ್ರದಲ್ಲಿ ಒಂದು ಕ್ಷೇತ್ರ malavalli ಟೌನ್ ಅವಿರೋಧವಾಗಿ 13 ಕ್ಷೇತ್ರಕ್ಕೆ ಏನ್ ಚುನಾವಣೆ ನಡೀತು, ಅದರಲ್ಲಿ NDA ಅಭ್ಯರ್ಥಿಗಳಾಗಿ ಇವತ್ತು 9 ಜನ ಜಯಗಳಿಸಿದ್ದಾರೆ. ಅಭೂತಪೂರ್ವವಾಗಿ ಇನ್ನು 4 ಜನ ಸ್ವಲ್ಪ ಅಂತರದಲ್ಲಿ ಸೋತಿದ್ದಾರೆ. ದಯಮಾಡಿ ಈ ಚುನಾವಣೆಯಲ್ಲಿ ಬಂದಂತ ಫಲಿತಾಂಶ ಇದು ನಮ್ಮ ನೆಚ್ಚಿನ ನಾಯಕರಾದಂತ ದೇವೇಗೌಡ ಅಪ್ಪಾಜಿ, ಕುಮಾರಣ್ಣವರು, ನಿಖಿಲ್ ಕುಮಾರಣ್ಣವರು, ಅಂದಾನಿ ಅಣ್ಣವರು ಹಾಗೂ malavalli ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಸಲ್ಲುತ್ತೆ ಅನ್ನುತ್ತಾ ಈ ಮುಖಾಂತರ ನಿಮ್ಗೆ ಹೇಳ್ತಾ, ಮುಂದಿನ 5 ವರ್ಷದಲ್ಲಿ, ಹಿಂದೆ 5 ವರ್ಷದಲ್ಲಿ ಇವಾಗ ಪಿ ಕಾರ್ಡ್ ಬ್ಯಾಂಕ್ ಅಲ್ಲಿ ನಮ್ದೇ ಬೋರ್ಡ್ ಇತ್ತು. ನಮ್ ಬೋರ್ಡ್ ಇದ್ದಂತ ಸಂದರ್ಭದಲ್ಲಿ ಅವ್ರು ಮಾಡಿದಂತ ಉತ್ತಮ ಕೆಲಸವನ್ನ ಇವತ್ತು ಅರಿತು ಜನ ಈ ಮುಂದಿನ 5 ವರ್ಷಕ್ಕೂ ಅವರನ್ನ ಜಯಶಾಲಿಯಾಗಿ ಮಾಡಿದ್ದಾರೆ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನದಲ್ಲಿ ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಮುಂದಿನ 5 ವರ್ಷಕ್ಕೂ ಇದೇ ರೀತಿ ಅದ್ಭುತವಾದ ಜಯನ ಗಳಿಸ್ಲಿ ಅಂತ ಈ ಮುಖಾಂತರ ನಿಮ್ಗೆಲ್ಲ ಹೇಳ್ತಾ ನಾನು 2 ಮಾತು ಮುಗಿಸ್ತೇನೆ. ನಮಸ್ಕಾರ.
ನೀನೇ ಬಣ್ಣ ಇಲ್ಲಿಗೆ ಬಣ್ಣ ಅಲ್ಗೆ ಫೋನಲ್ಲಿ ಅದೇನ್ ಮಾತಾಡ್ತಾ ಇದೀಯೋ?
ಇವತ್ತು.